ಈ ಸೀಸನಲ್ಲಂತೂ ಈ ರೆಸಿಪಿಯನ್ನು ಮಾಡಲೇಬೇಕು, ಯಾರು ಕೂಡ ಮಿಸ್ ಮಾಡಬೇಡಿ. ಆರಾಮ್ಸೆ ಈಸಿಯಾಗಿ ಬಿಗಿನರ್ಸ್ ಇದ್ದರೂ ಕೂಡ ಸಕ್ಕದಾಗಿ ಮಾಡ್ಬೋದು. ಇದನ್ನು ನೀವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ತೀರಾ ಅಂದರೆ ಒಂದು ವರ್ಷ ತನಕನೂ ಮಾಡ್ಬೋದು. ನೀವು ಫ್ರಿಡ್ಜಿಂದ ಆಚೆ ಇಡ್ತೀರಾ ಅನ್ನೋ ಹಾಗಿದ್ರೆ ವಾರದಿಂದ ಒಂದು ಹದಿನೈದು ದಿವಸದ ಒಳಗಡೆ ಖಾಲಿ ಮಾಡಬೇಕಾಗತ್ತೆ. ಹಸಿ ಕಾಯಿ ಸಿಗ್ತಾ ಇದೆ, ಮಾವಿನಕಾಯಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಮಿಸ್ ಮಾಡದೆ ಈ ಒಂದು ನೀರ್ಗಾಯಿ ಉಪ್ಪಿನಕಾಯಿ ಅಥವಾ ಇನ್ಸ್ಟೆಂಟಾಗಿ ಮಾಡೋ ಅಂಥ ಉಪ್ಪಿನಕಾಯಿ ರೆಸಿಪಿಯನ್ನು ಮನೆಯಲ್ಲಿ ಮಿಸ್ ಮಾಡದೆ ಟ್ರೈ ಮಾಡಿ. ನೀವು ಬರೀ ಅನ್ನ ಕಲಿಸ್ಕೊಂಡು ತಿಂದರೂ ಕೂಡ ಸಕ್ಕದಾಗಿರುತ್ತೆ. ಬೇಳೆ ಸಾರಿಂದ ಹಿಡಿದು ನೀವು ಮೊಸರನ್ನ ತನಕ ಯಾವುದಕ್ಕೆ ಬೇಕಾದ್ರೂ ಸೈಡ್ ಡಿಶ್ ಆಗಿ ಈ ಒಂದು ರೆಸಿಪಿಯನ್ನು ತಿನ್ಬೋದು. ಮತ್ತು ಈ ಉಪ್ಪಿನಕಾಯನ್ನು ಅದೇ ರೀತಿಯಾಗಿ ನೀವು ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಮೆಥಡಲ್ಲಿ ಮಿಸ್ ಮಾಡದೆ ಮಾಡಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ಫಸ್ಟು ಇದಕ್ಕೊಂದು ಪುಡಿ ಬೇಕಾಗತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ನಾನು ಹೇಳಿರೋ ಕ್ವಾಂಟಿಟಿಯನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ. ನಾನು ಮಾಡ್ತಾ ಇರೋದು ಒಂದು ಮಾವಿನಕಾಯಿಗೆ ಮಾಡ್ತಾ ಇರೋವಂಥದ್ದು, ಅದನ್ನು ತೋರಿಸ್ತೀನಿ ಮಾವಿನಕಾಯಿ ಹೇಗಿದೆ ಅಂತ ಹೇಳ್ಬಿಟ್ಟು. ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದು ಸಾಸಿವೆ ಚಟಪಟ ಚಟಪಟ ಅಂತ ಎಲ್ಲ ಸಿಡಿದ್ಬಿಟ್ಟಿರಬೇಕು. ಅಲ್ಲಿ ತನಕನೂ ಕೂಡ ನಾವು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ಮತ್ತು ಮೆಂತ್ಯ ಕಲರು ಚೇಂಜ್ ಆಗ್ತಾ ಬರುತ್ತೆ ನೋಡಿ. ಈಗ ಆಲ್ಮೋಸ್ಟ್ ಆಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಇದನ್ನು ಆದಷ್ಟು ಫೈನ್ ಪೌಡ್ರ್ ಆಗೋ ಹಾಗಿದ್ರೆ ಅಷ್ಟನ್ನು ಪೌಡರನ್ನು ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು ತೋತಾಪುರಿ ಮಾವಿನಕಾಯನ್ನು ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಒರೆಸಿ ತೊಗೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾಗಿರುವಂಥ ನೀರಿನ ಅಂಶ ಇರಬಾರ್ದು ಸ್ನೇಹಿತರೆ, ಪೂರ್ತಿಯಾಗಿ ಡ್ರೈ ಆಗಿರಬೇಕು. ಅದನ್ನು ನೀವು ಯಾವ ಸೈಜಲ್ಲಿ ಬೇಕಾದರೂ ಕಟ್ ಮಾಡಿ ನೀವು ಹಾಕೊಳ್ಬೋದು. ನೋಡ್ತಾ ಇದ್ರಲ್ವ, ನಾನು ಈ ಒಂದು ಸೈಜಲ್ಲಿ ಕಟ್ ಮಾಡ್ತಾ ಇದ್ದೀನಿ. ತಿಂತಾ ಇರಬೇಕಾದ್ರೆ ಸ್ವಲ್ಪ ಬಾಯಿಗೆ ಸಿಗ್ತಾ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಪೂರ್ತಿಯಾಗಿ ಇದು ತೀರಾ ದಪ್ಪನೂ ಇಲ್ಲ, ಸಣ್ಣದಾಗಿನೂ ಇಲ್ಲ, ಮೀಡಿಯಮ್ ಆಗಿ ಇರುವಂಥ ಒಂದು ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಆಗೋವಷ್ಟು ಕ್ವಾಂಟಿಟಿಯನ್ನು ನೀವು ಇಲ್ಲಿ ರೆಡಿ ಮಾಡ್ಕೊಳ್ಬೋದು. ದಪ್ಪ ಇದೆ ಅಥವಾ ಜಾಸ್ತಿ ಮಾಡ್ತೀವಿ ಕಡಿಮೆ ಮಾಡ್ತೀವಿ ಅನ್ನೋರು ಅದ್ರ ಮೇಲೆ ನೀವು ಕ್ವಾಂಟಿಟಿಯನ್ನು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಹಚ್ಚಿ ಆದಮೇಲೆ ಅದನ್ನು ಒಂದು ಟವೆಲ್ ಆಗ್ಬೋದು, ಕಾಟನ್ ಬಟ್ಟೆ ಆಗ್ಬೋದು, ಅದ್ರ ಮೇಲೆ ಹಾಕ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಚೆನ್ನಾಗಿ ಡ್ರೈ ಆಗೋದಕ್ಕೆ ಬಿಡೋಣ. ಅದರಲ್ಲಿ ಏನಾದರೂ ಸ್ವಲ್ಪ ತೇವದಂಶ ಇರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಡ್ರೈ ಮಾಡಿ ಮಾಡೋದ್ರಿಂದ ನಮಗೆ ಸುಮಾರು ದಿನ ಇಟ್ಟರೂ ಕೂಡ ಇದು ಏನೂ ಆಗೋದಿಲ್ಲ. ಬೇಗ ಬೂಷ್ಟ ಅಂತ ಹೇಳ್ತೀವಲ್ವ, ಅಥವಾ ಹಾಳಾಗೋದು ಅಂತೀವಲ್ವ, ಆ ಥರ ಹಾಳಾಗೋದಿಲ್ಲ. ಇದು ಚೆನ್ನಾಗಿ ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ಈ ಥರ ಹಿಂಗೆ ಕಾಟನ್ ಬಟ್ಟೆನಲ್ಲಿ ಹರಡ್ಬಿಟ್ಟು ಬಿಟ್ಬಿಡಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರು ಸಾಕಾಗತ್ತೆ. ಅಷ್ಟರೊಳಗೆ ಒಂದು ಒಗ್ಗರಣೆನೂ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ನಾನಿಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗತ್ತೆ.
ಇದರಲ್ಲಿ ನಮಗೆ ಗೊಜ್ಜು ಜಾಸ್ತಿ ಬೇಕು ಅಂತ ಹೇಳಿದ್ರೆ ಎಣ್ಣೆ ಕೂಡ ಜಾಸ್ತಿ ಬೇಕಾಗತ್ತೆ. ಅದು ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ನೀವು ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನನಗೆ ಬಿಡಿಸೋದಕ್ಕೆ ಟೈಮ್ ಇರಲಿಲ್ಲ ಅಂತ ಸ್ವಲ್ಪ ಹಾಕ್ತಾ ಇದ್ದೀನಿ. ಫಸ್ಟು ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಏನು ರೀ ಉಪ್ಪಿನಕಾಯಿಗೆ ಬೆಳ್ಳುಳ್ಳಿ ಹಾಕ್ತೀರಾ? ಹೌದು ಸ್ನೇಹಿತರೆ, ಇದನ್ನು ಹಾಕಿ ನೋಡಿ ನಿಮಗೆ ಕಳೆದೋಗ್ಬಿಡ್ತೀರಾ ತಿಂತಾಯಿದ್ರೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಕೂಡ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದು ಬಿಡಲಿ. ಇದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ಒಂದು ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕಿದ್ದೀನಿ. ಇಷ್ಟು ಒಗ್ಗರಣೆ ಆಗಿದೆ. ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಯಾವುದೇ ಕಾರಣಕ್ಕೂ ಬಿಸಿಯಾಗಿರೋ ಅಂಥ ಎಣ್ಣೆ ಆಗಲಿ ಈ ಒಗ್ಗರಣೆ ಆಗಲಿ ಮಾವಿನಕಾಯಿಗೆ ಬೆರೆಸಬಾರ್ದು. ಇಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ನಾನು ಏನೆಲ್ಲ ಹಾರಿಟ್ಟಿದ್ದೆ ಅಲ್ವಾ ಮಾವಿನಕಾಯಿನ ಹಚ್ಬಿಟ್ಟು ಅದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದು ತೊಟ್ಟು ಕೂಡ ನೀರಿನಂಶ ಇರಬಾರ್ದು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಒಂದು ಮಾವಿನಕಾಯಿನ ತೊಗೊಂಡಿರೋ ಅಂಥದ್ದು. ಇದಕ್ಕೆ ಬೇಕಾದಷ್ಟು ಅಚ್ಚ ಖಾರದ ಪುಡಿ, ಇದು ಮನೆಯಲ್ಲೇ ಮಾಡಿರೋ ಅಂಥದ್ದು. ನಿಮಗೆ ಕಲರ್ ಬೇಕು ಅಂತ ಹೇಳಿದ್ರೆ ನೀವು ಬ್ಯಾಡಗಿ ಪುಡಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಕಾಲು ಟೀ ಸ್ಪೂನಷ್ಟು ನಾನಿಲ್ಲಿ ಅರಿಶಿನ ಹಾಕಿದ್ದೀನಿ. ಮತ್ತು ನಾನು ಏನು ಮೆಂತ್ಯ ಮತ್ತು ಸಾಸಿವೆನ ಹುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕುಟ್ಟಣಿಗೆನಲ್ಲಿ ಚೆನ್ನಾಗಿ ಕುಟ್ಬಿಟ್ಟು ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ಉಪ್ಪು ಸೇಮ್ ಒಂದರಿಂದ ಒಂದೂವರೆ ಸ್ಪೂನಷ್ಟೇ ಉಪ್ಪು ಹಿಡಿಯುತ್ತೆ. ಇದನ್ನೆಲ್ಲ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಂಬಿಡೋಣ. ಅದೆಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಲ್ಲದಕ್ಕೂ ಕೂಡ ಹತ್ಕೊಬೇಕು. ಸೊ ಆ ರೀತಿಯಾಗಿ ಚೆನ್ನಾಗಿ ನೋಡಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ತಣ್ಣಗಾಗಿರುತ್ತೆ ಅಲ್ವಾ ನಾವು ಒಗ್ಗರಣೆ ಮಾಡಿ ಇಟ್ಕೊಂಡಿರೋದು, ಅದನ್ನು ಮಿಕ್ಸ್ ಮಾಡ್ಕೊಬೇಕು. ತಣ್ಣಗಾದ ಮೇಲೇ ಹಾಕಬೇಕು ಸ್ನೇಹಿತರೆ, ಬಿಸಿ ಇರುವಾಗ ಹಾಕಬಾರ್ದು, ಹಾಳಾಗ್ಬಿಡುತ್ತೆ ಉಪ್ಪಿನಕಾಯಿ ಎಲ್ಲ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಿಮ್ಗೆ ಅನ್ನಿಸ್ಬೋದು ಇದರಲ್ಲಿ ಎಲ್ರಿ ಗ್ರೇವಿ ಬರುತ್ತೆ ಅಂತ. ಉಪ್ಪು ಖಾರ ಇದು ಎಣ್ಣೆ ಅಂಶ ಎಲ್ಲ ಬಿದ್ದಿರುತ್ತೆ ಅಲ್ವಾ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ತುಂಬಿಡ್ತೀವಲ್ವ, ಜಸ್ಟ್ ಒಂದು ಅವರಿಗೆಲ್ಲ ಇದು ರೆಡಿ ಆಗಿಬಿಡುತ್ತೆ. ಈ ಉಪ್ಪಿನಕಾಯಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇನ್ಸ್ಟೆಂಟಾಗಿ ಬೇಗ ಮಾಡಿಬಿಡ್ಬೋದು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಪರ್ಫೆಕ್ಟಾಗಿತ್ತು. ಉಪ್ಪು ಖಾರ ಮಸಾಲೆ ಪ್ರತಿಯೊಂದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಈ ಒಂದು ಜಾಡಿಗೆ ಹಾಕಿದ್ದೀನಿ, ನೀವೇ ನೋಡ್ತಾ ಇದ್ದೀರಾ. ಇದು ತುಂಬ ಕುಗ್ಗುತ್ತೆ, ಒಂದು ಅರ್ಧ ಭಾಗಕ್ಕೆ ಬಂದ್ಬಿಡುತ್ತೆ. ನೀವು ಒಂದಿನ ಬಿಟ್ಬಿಟ್ರೆ ಸಾಕು, ಬೆಳಗ್ಗೆ ಒಳಗಡೆ ಅರ್ಧ ಭಾಗಕ್ಕೆ ಬಂದ್ಬಿಡುತ್ತೆ. ಆವಾಗ ಇನ್ನೂ ಚೆನ್ನಾಗಿ ಗೊಜ್ಜು ಬಿಟ್ಟಿದೆ ಅಂತ. ಇದನ್ನು ಈ ಥರ ಹಿಂಗೆ ಗ್ಲಾಸ್ ಕಂಟೈನರ್ನಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಟರೆ ಸುಮಾರು ದಿನಗಳ ಕಾಲ ಇರುತ್ತೆ. ಮತ್ತು ಪ್ಲಾಸ್ಟಿಕಲ್ಲೆಲ್ಲ ಇಡೋಕೆ ಹೋಗಬೇಡಿ, ಸ್ಟೀಲಲ್ಲೂ ಕೂಡ ಇಡಬೇಡಿ. ಪ್ಲಾಸ್ಟಿ ಒಂದು ವೇಳೆ ಗ್ಲಾಸ್ ಇಲ್ಲ ಅಂದರೆ ಪ್ಲಾಸ್ಟಿಕ್ಕಿಗೆ ಹೋಗಿ, ಅದರ್ವೈಸ್ ಪ್ಲಾಸ್ಟಿಕನ್ನು ಯೂಸ್ ಮಾಡೋದು ಬೇಡ, ಸ್ವಲ್ಪ ಕಡಿಮೆ ಮಾಡೋಣ. ನೋಡಿ ಈ ರೀತಿಯಾಗಿ ಮಾಡಿ ಒಂದು ಜಾರ್ನಲ್ಲಿ ಇಟ್ಬಿಟ್ರೆ ಇನ್ಸ್ಟೆಂಟಾಗಿ ಮಾಡಿರೋ ಅಂಥ ಉಪ್ಪಿನಕಾಯಿ ರೆಡಿ ಆಯಿತು ಸ್ನೇಹಿತರೆ. ನಿಮಗೆ ನೋಡ್ತಾ ಇದ್ರೇ ಬಾಯಿ ನೀರು ಬರ್ತಾ ಇದೆ. ಮತ್ತೆ ಆಗ್ತಡ ಈ ರೀತಿಯಾಗಿ ಒಂದು ಸಲ ನೀವು ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ನಾನು ಹೇಳ್ದಾಗೆ ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗೋಗ್ಬಿಡುತ್ತೆ. ನೋಡಿ ಪೂರ್ತಿಯಾಗಿ ಇದು ಕಾಲು ಕೆ ಜಿ ಇಡಿಸೋ ಅಂಥ ಬಾಕ್ಸ್ ಇದು. ಇದು ಕರೆಕ್ಟಾಗಿ ಆಗಿದೆ. ನಾನು ಇನ್ನು ಬೆಳಗ್ಗೆ ನೋಡುವಾಗ ಒಂದು ಅರ್ಧಕ್ಕೆ ಬಂದ್ಬಿಟ್ಟಿತ್ತು. ಅದಕ್ಕೆ ಉಪ್ಪು ಖಾರ ಎಲ್ಲ ಇರೋದ್ರಿಂದ ತುಂಬ ಚೆನ್ನಾಗಿ ಮಾಗಿತ್ತು. ಇಷ್ಟ ಆಯ್ತಲ್ವಾ? ಬಾಯ್ ಸ್ನೇಹಿತರೆ.